40 ವರ್ಷಗಳಿಂದ ಸತತವಾಗಿ ಯಾವುದೇ ಪ್ರಚಾರ ಇಲ್ಲದೆ ಈ ಇಫ್ತಾರ್ವನ್ನು ನಾನು ಆಚರಣೆ ಮಾಡ್ತಾ ಬಂದಿದ್ದೇನೆ. ನಾನು ಪ್ರತಿ ವಾರದಲ್ಲಿ ಕಪ್ಪು ತಿಂಗಳಲ್ಲಿ 2 ದಿವಸ ಉಪವಾಸ ಹಿಡಿತೇನೆ, ಇಲ್ಲದಿದ್ದರೆ ಪ್ರತಿ ಮಂಗಳವಾರ 1 ದಿವಸ ಉಪವಾಸ ಹಿಡಿತೇನೆ.
ಎಲ್ಲರೂ ಒಟ್ಟಿಗೆ ಸೇರಿ ಈ ಇಫ್ತಾರ್ ಮಾಡುವುದು ಒಂದು ವಿಶೇಷ.
ಅತ್ಯಂತ ಶೋಷಿತಗೊಳಗಾದಂಥ, ದಮನಕ್ಕೊಳಗಾದಂಥ ಬಂಧುಗಳನ್ನ ಇಲ್ಲಿ ಕರೆಸಿ ನಾವು ಉಪವಾಸವನ್ನ ಆಚರಿಸುವಂತ ಕಾರ್ಯಕ್ರಮ ಮಾಡಿದ್ದೇವೆ. ಇಫ್ತಾರ್ ಅನ್ನುವಂಥದ್ದು ಮುಸಲ್ಮಾನ್ ಬಂಧುಗಳಿಗೆ ಸಂಬಂಧಪಟ್ಟಂತ ಆಚರಣೆ ಆಗಿದ್ರೂ ಕೂಡ ಯಾವುದೇ ಧರ್ಮದ ಹಬ್ಬ ಆಚರಣೆಗಳನ್ನ ಸರ್ವಧರ್ಮದ ಬಂಧುಗಳು ಸೇರಿಕೊಂಡು ಆಚರಣೆ ಮಾಡಿದಾಗ ಆ ಆಚರಣೆಗೆ ಒಂದು ಅರ್ಥ ಬರ್ತದೆ. ಯಾಕಂತ ಹೇಳಿದ್ರೆ ಧರ್ಮಗಳು ಈ ಜಗತ್ತಿನಲ್ಲಿ ಹಲವು ಧರ್ಮಗಳಿವೆ, ಆದರೆ ಆ ಧರ್ಮದ ಅನುಯಾಯಿಗಳೆಲ್ಲರೂ ಕೂಡ ಮನುಷ್ಯರಾಗಿದ್ದಾರೆ. ಮನುಷ್ಯರ ಎಲ್ಲ ಧರ್ಮಗಳಲ್ಲಿ ನಾವು ಹಂಚಿ ಹೋಗಿದ್ದೇವೆ, ಆದರೆ ಮನಸ್ಸುಗಳು ಒಂದೇ ಇರ್ತದೆ. ಎಲ್ಲರೂ ಕೂಡ ಆ ದೇವರಲ್ಲಿ ಬೇಡುವಂಥದ್ದು. ಕಷ್ಟ ಬಂದಾಗ ನಾವು ಆಕಾಶವನ್ನು ನೋಡಿ ದೇವರನ್ನು ನಾವು ಪ್ರಾರ್ಥನೆ ಮಾಡ್ತೇವೆ, ನಮಗೆ ಕಷ್ಟವನ್ನು ದೂರ ಮಾಡುವಂತ. ಹಾಗಾಗಿ ನಮಗೆ ಒಳಿತನ್ನ ಮಾಡುವಂತ ನಾವು ದೇವರಲ್ಲಿ ಕೇಳ್ತೇವೆ. ಯಾರಿಗೂ ಕೂಡ ಕೆಡುಕನ್ನ ಮಾಡಬಾರದು ಅಂತ ಹೇಳಿ ನಾವು ದೇವರನ್ನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ಧರ್ಮಗಳು ಬೇರೆ ಬೇರೆ ಇರ್ಬೋದು, ಆದರೆ ಅದರಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಮನುಷ್ಯರು. ಆ ಮನುಷ್ಯರನ್ನ ಒಳಗೊಂಡು ಈ ಸಮಾಜ ನಿರ್ಮಾಣ ಆಗಬೇಕೆನ್ನುವಂಥದ್ದು ನಮ್ಮ ಆಶೆ ಆಗಿದೆ. ಅದು ಸಂತ ಮದರ್ ತೆರೇಸಾ ಅವರ ಆಶಯ ಕೂಡ ಆಗಿತ್ತು. ದ್ವೇಷವನ್ನ ಸೋಲಿಸಲಿಕ್ಕೆ ಪ್ರೀತಿಯನ್ನ ಹರಡಬೇಕೆನ್ನುವಂಥದ್ದು ಸಂತ ಮದರ್ ತೆರೇಸಾ ಅವರ ವಿಚಾರ ಆಗಿತ್ತು. ಅವರ ವಿಚಾರದ ಆಧಾರದಲ್ಲಿ ಇವತ್ತು ಸಮಾಜ ನಿಲ್ಲಬೇಕಾಗಿದೆ ಮತ್ತು ನಾವು ಸೌಹಾರ್ದತೆಯನ್ನ, ಸಹಬಾಳ್ವೆಯನ್ನ ಮತ್ತು ಮಂಗಳೂರಿಗೆ ಅತ್ಯಂತ ಅಗತ್ಯ ಆಗಿರ್ತಕ್ಕಂಥ ಸಾಮರಸ್ಯ ಆ ಮೂಲಕ ಇಂಥ ಹಬ್ಬ ಆಚರಣೆಗಳ ಮೂಲಕ ಮಾಡಲಿಕ್ಕೆ ಸಾಧ್ಯ ಎನ್ಬೇಕನ್ನುವಂಥದ್ದು ಅಲ್ ಕಸ್ವಾ ಫ್ರೆಂಡ್ಸಿನ ಉದ್ದೇಶ ಮತ್ತು ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಉದ್ದೇಶ ಕೂಡ ಅದೇ. ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಕಳೆದ ವರ್ಷ ನಾವು ಬೀದಿ ಬದಿ ವ್ಯಾಪಾರಸ್ಥರ ಜೊತೆಯಲ್ಲಿ ಇಫ್ತಾರನ್ನು ಮಂಗಳೂರಿನ ಟೌನ್ ಹಾಲಲ್ಲಿ ಮಾಡಿದೆ. ಇವತ್ತು ಈ ಜಾಗದಲ್ಲಿ ಮಾಡುವಂತ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತಾ ಇದೆ. ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಇವತ್ತು ಆ ಕ್ರಿಸ್ಮಸ್ ಅನ್ನ, ಸೌಹಾರ್ದ ಕ್ರಿಸ್ಮಸ್ ಅನ್ನ ಆಚರಿಸುವ ಮೂಲಕ, ಸೌಹಾರ್ದ ದೀಪಾವಳಿಯನ್ನ ಮಾಡುವ ಮೂಲಕ, ಸೌಹಾರ್ದ ಇಫ್ತಾರನ್ನ ಮಾಡುವ ಮೂಲಕ ನಿಜವಾಗಿಯೂ ಕೂಡ ಸಹಬಾಳ್ವೆ, ಸಾಮರಸ್ಯ, ಸೌಹಾರ್ದತೆಗೆ ಒಂದು ಸರಿಯಾದ ರೀತಿಯ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಬಹುಶಃ ಇವತ್ತು ಅನೇಕ ಕಾರ್ಯಕ್ರಮಗಳು ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ಒಟ್ಟಿನಲ್ಲಿ ನಮ್ಮೆಲ್ಲರ ಉದ್ದೇಶ ಒಂದೇ ಆಗಿದೆ. ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಸಮಾನರು, ಎಲ್ಲರ ಸಮಾನರು ಎನ್ನುವಂತ ಒಂದು ಸಂದೇಶ ಸಮಾಜದೆಲ್ಲರೇ ಹರಡಲಿಕ್ಕೆ ಸಾಧ್ಯ ಆದರೆ ಇವತ್ತು ಸಾಮರಸ್ಯಕ್ಕೆ ವಿರೋಧ ಆಗಿರ್ತಕ್ಕಂಥವ್ರು, ಸೌಹಾರ್ದತೆಗೆ ಧಕ್ಕೆ ತರುವಂಥವ್ರು ಖಂಡಿತವಾಗಿಯೂ ಅವರು ನಮ್ಮ ಮುಂದೆ ನಿಲ್ಲಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೌಹಾರ್ದತೆಯ ಒಂದು ಸೇತುವೆಯನ್ನ, ಸಾಮರಸ್ಯದ ಒಂದು ಕಟ್ಟೆಯನ್ನ ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆದರೆ ಅದರ ಆಚೆ ನಮ್ಮ ದ್ವೇಷ ಮಾಡುವಂಥವರು, ಹಾಗೆ ಸಾಧಿಸುವಂಥವರನ್ನ ದೂರ ಇಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪ್ 25 ದಿನ ಕೂಡ ಅಂತ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದೆ. ಬೇರೆ ಬೇರೆ ವಿಭಾಗದ, ಅದರಲ್ಲೂ ಕೂಡ ದುರ್ಬಲ ವರ್ಗದ ಜನರನ್ನ ಇಲ್ಲಿ ಕರೆಸಿ ಅತ್ಯಂತ ಶೋಷಿತಗೊಳಗಾದಂಥ, ದಮನಕ್ಕೊಳಗಾದಂಥ ಬಂಧುಗಳನ್ನ ಇಲ್ಲಿ ಕರೆಸಿ ನಾವು ಉಪವಾಸವನ್ನ ಆಚರಿಸುವಂತ ಕಾರ್ಯಕ್ರಮ ಮಾಡಿದ್ದೇವೆ. ಇಫ್ತಾರ್ ಕಾರ್ಯಕ್ರಮಗಳು ಬಹಳ ದೊಡ್ಡ ದೊಡ್ಡ ರೀತಿಯಲ್ಲಿ VIPಗಳಿಗಾಗಿ ಇವತ್ತು ದೊಡ್ಡ ರೀತಿಯಲ್ಲಿ ಆಗ್ತಾ ಇದ್ರು ಕೂಡ ಸಾಮಾನ್ಯ ಜನರ ಜೊತೆಯಲ್ಲಿ ಇಫ್ತಾರ್ ಮಾಡಲಿಕ್ಕೆ ಸಿಗುವಂತ ಒಂದು ಸಂತೋಷ, ತೃಪ್ತಿ ಬಹುಶಃ VIPಗಳ ಜೊತೆಯಲ್ಲಿ ಸಿಗ್ಲಿಕ್ಕೆ ಇಲ್ಲ ಅಂತ ನಮ್ಗೆ ಇಲ್ಲಿ ಬಂದಂತ ಅನೇಕರು ಕೊಟ್ಟಿರ್ತಕ್ಕಂಥ ಅಭಿಪ್ರಾಯ. ಅದೇ ರೀತಿಯಲ್ಲಿ ಇವತ್ತು ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯವರು ಕೂಡ ಇವತ್ತು ಅತ್ಯಂತ ದುರ್ಬಲ ವರ್ಗದವರು. ನಾವು ಮೊನ್ನೆ ಈ ತುಳುನಾಡಿನ ಮೂಲ ನಿವಾಸಿಗಳಾದ ಕೊರಗ ಸಮುದಾಯದವರ ಜೊತೆಯಲ್ಲಿ ನಾವು ಉಪವಾಸವನ್ನು ಮಾಡಿದ್ದೇವೆ. ನಾಳೆ ಪೌರ ಕಾರ್ಮಿಕರ ಜೊತೆಯಲ್ಲಿ ನಾವು ಉಪವಾಸವನ್ನು ಮಾಡುವಂತ ಕಾರ್ಯಕ್ರಮ ಇಟ್ಟಿದ್ದೇವೆ. ಈ ರೀತಿಯಾಗಿ ಸಮಾಜದಲ್ಲಿ ಆ ತಳ್ಳಲ್ಪಟ್ಟಂತವರ ದುರ್ಬಲ ಜನಾಂಗದ ಜೊತೆಯಲ್ಲಿ ನಾವು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡುವಂತ ಮೂಲಕ ಇವತ್ತು ಸಾಮರಸ್ಯ ಮತ್ತು ಸಹಬಾಳ್ವೆಗೆ ನಾವು ಒತ್ತನ್ನು ಕೊಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಲ್ ಕಸ್ವಾ ಫ್ರೆಂಡ್ಸ್ ಈ ಒಂದು ಗ್ರೂಪ್ನ ಸದಸ್ಯರು ಮಾತ್ರ ಇವತ್ತು 25 ದಿನಗಳಲ್ಲಿ ಕೂಡ ಯಾರೊಂದಿಗೆ ಕೂಡ ಒಂದು ದೇಣಿಗೆಯನ್ನು ಪಡೆಯದೆ ಅಲ್ ಕಸ್ವಾ ಫ್ರೆಂಡ್ಸ್ ಗ್ರೂಪ್ನ ಸದಸ್ಯರೇ ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದು. ಇದು ಯಾವುದೇ ಸಾಧನೆಗಾಗಿ ಅಲ್ಲ, ಪ್ರಚಾರದ ಅಪಾಪಿಗೆ ಮಾಡುವಂಥದ್ದಲ್ಲ. ನಾವೆಲ್ಲರೂ ಮಂಗಳೂರಿನಲ್ಲಿ ಒಂದು ಸೌಹಾರ್ದತೆ ಮಾತುಗಳು ಇಡೀ ತಿಂಗಳು ಸೌಹಾರ್ದತೆ ಸಹಬಾಳ್ವೆ ಅನ್ನುವಂಥ ಮಾತುಗಳು ಬಂದಾಗ ಖಂಡಿತವಾಗಿಯೂ ಸೌಹಾರ್ದತೆಗೆ ವಿರೋಧ ಇರ್ತಕ್ಕಂಥವನ ಮನಸ್ಥಿತಿ ಬದಲಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಇಫ್ತಾರಿನ ಕೊನೆಯ ಸಂದರ್ಭದಲ್ಲಿ ಒಬ್ಬ ರಾಜಪ್ಪ ಅನ್ನುವಂಥ ಒಬ್ರು ಬರ್ತಾರೆ ಇಲ್ಲಿ. ಅವರು ತಮಿಳುನಾಡಿನ ನಾಗರ್ಕೋಯಿಲ್ನವರು. ಅವರು ಇಲ್ಲಿ ಫಸ್ಟ್ ದಿವಸ ಬಂದಾಗ ಸ್ವಲ್ಪ ಮದ್ಯಪಾನ ಮಾಡಿ ಬಂದಿದ್ರು. ಅವ್ರನ್ನ ನಾವು ಕೂರಿಸಿ ಹೇಳಿದೆವು, ನೀವು ಇಲ್ಲಿ ದಿವಸ ಬನ್ನಿ, ನಿಮಗೆ ಊಟ ಕೊಡ್ತೇವೆ, ತಿನ್ಲಿಕ್ಕೆ ಕೊಡ್ತೇವೆ, ಆದ್ರೆ ಮದ್ಯಪಾನ ಮಾಡಬಾರ್ದು ಅಂತ. ಮನೆಗೆ ಹೋಗಿ ಎಷ್ಟೋ ವರ್ಷ ಆಗಿತ್ತಂತೆ ಅವರು. ಆ ದಿವಸದಿಂದ ಇವತ್ತಿನವರೆಗೂ ದಿನಾಲು ಬರ್ತಾರೆ, ಇಲ್ಲಿ ಎಲ್ಲ ಕೆಲಸ ಮಾಡಿ ಹೋಗ್ತಾರೆ. ಕೊನೆಗೆ ಬಂದು ಅವರು ಎರಡನೇ ಉಪವಾಸದಿಂದ ಒಂದು ದಿವಸ ಕೂಡ ಮದ್ಯಪಾನ ಮಾಡಲಿಲ್ಲ. ಅವರು ಹೇಳ್ತಾ ಇದ್ದಾರೆ, ನಾನು ರಂಜಾನ್ ಮುಗಿದ ಕೂಡಲೇ ನಾನು ಮನೆಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯ ಬದಲಾವಣೆಯನ್ನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಒಂದು ವ್ಯಕ್ತಿಯ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆದರೂ ಕೂಡ ಈ ಒಂದು ತಿಂಗಳ ಉಪವಾಸದ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ
ನನಗೆ ತುಂಬ ಸಂತೋಷ ಆಗ್ತಿದೆ. ಎಲ್ಲ ಧರ್ಮಗಳು ಒಟ್ಟಾಗಿ ಸೇರಿ ಇಲ್ಲಿ ಹಿಂದೂಗಳಿದ್ದೀರಾ, ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಂ ಬಾಂಧವರಿದ್ದಾರೆ, ಎಲ್ಲರೂ ಒಟ್ಟಿಗೆ ಸೇರಿ ಇಫ್ತಾರ್ ಮಾಡುವುದು ಒಂದು ವಿಶೇಷ. ಎಲ್ಲ ಧರ್ಮಗಳಲ್ಲಿ ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಅಥವಾ ಸಹೋದರ ಸಹೋದರಿ ಪ್ರೇಮ ಇವೆಲ್ಲವೂ ಎಲ್ಲ ಧರ್ಮಗಳಲ್ಲಿದೆ. ಆದರೆ ವಿಶೇಷವಾಗಿ ತುಂಬ ಕಟ್ಟುನಿಟ್ಟಾಗಿ ನಮ್ಮ ಮುಸ್ಲಿಂ ಸಹೋದರ ಸಹೋದರಿಯರು ಇಡೀ ಒಂದು ತಿಂಗಳು ಅವರು ಉಪವಾಸವಿದ್ದು ಮಾಡುವಂಥ ಈ ಉಪವಾಸ ಮುರಿಯುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿರುವಾಗ ನಮಗೆ ಒಂದು ಸಂತೋಷ. ಅವರ ಆ ಕಟ್ಟುನಿಟ್ಟಿನ ಆ ಉಪವಾಸವನ್ನು ಮುರಿಯುವಾಗ ಹಾಗೂ ಆ ಒಂದು ಸೆಲ್ಫ್ ಡಿಸಿಪ್ಲಿನ್ ಹಾಗೂ ಆ ಒಂದು ಪ್ರಾರ್ಥನೆ ಮತ್ತು ಆ ಫಾಸ್ಟಿಂಗ್ ಮತ್ತು ಸಮಾಜದಲ್ಲಿ ಒಳ್ಳೆಯ ಬೆಳವಣಿಗೆ ತರಲಿ ಎಂದು ಆಶಿಸ್ತೇನೆ. ನಮ್ಮ ಪೋಪ್ ಜಗದ್ಗುರುಗಳು ಹೇಳಿದಾಗೆ ನಿಜವಾದ ಸಂವಾದ ಎಂದರೆ ಪರಸ್ಪರ ಗೌರವದಿಂದ ಮತ್ತು ಮನಸ್ಸು ತೆರೆಯುವ ಪ್ರಾಮಾಣಿಕ ಪ್ರಯತ್ನದಿಂದ ನಾವು ನಡೆಸಬೇಕಾದಂಥದ್ದು. ನಿಜವಾದ ಸಂವಾದ ಪರಸ್ಪರ ಗೌರವದಿಂದ, ಮನಸ್ಸು ತೆರೆಯುವ ಪ್ರಾಮಾಣಿಕ ಪ್ರಯತ್ನದಿಂದ ಮಾಡುವುದು. ಇಂತಹ ಸಂದರ್ಭಗಳು ನಮಗೆ ನಿಜವಾದ ಸಂವಾದವನ್ನು ಮಾಡಲು ನಮಗೆ ಪ್ರೇರಣೆ ನೀಡುತ್ತೆ ಹಾಗೂ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಮ್ಮ ಸ್ನೇಹ ಇನ್ನಷ್ಟು ಗಟ್ಟಿಯಾಗಲಿ, ಶಾಂತಿಯ ಸಂದೇಶ ಎಲ್ಲೆಡೆ ಹರಡಲಿ ಹಾಗೂ ಸಾಮರಸ್ಯವನ್ನು ಹೆಚ್ಚಿಸಲಿ ಎಂದು ಹೇಳಿ.
ಯಾಕೆಂದರೆ ನಿರಂತರವಾಗಿ 25 ದಿನದಿಂದ ಯಾರ ಸಹಾಯ ಪಡೆಯದೆ ಸ್ವಖುಷಿಯಿಂದ ಯಾರು ಏನು ಕೊಟ್ಟಿದ್ದಾರೆ ಅದನ್ನು ಒಟ್ಟಿಗೂಡಿ ಇಲ್ಲಿ ಇಫ್ತಾರ್ ಕೂಟವನ್ನು ನಡೆಸ್ತಾ ಇದ್ದಾರೆ ಅಂದರೆ ಇಲ್ಲಿ ಒಂದು ವಿಸ್ಮಯನೇ ನಡೆದಿದೆ, ಒಂದು ಪವಾಡನೇ ನಡೆದಿದೆ ಅಂತೇಳಿ ಹೇಳಬೇಕು. ಈ ಅಲ್ ಕಸ್ವಾ ಫ್ರೆಂಡ್ಸ್ ಸರ್ಕಲ್ನ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಇಂಥ ಒಳ್ಳೆಯ ಕೆಲಸ ನಿರಂತರವಾಗಿ ನಡೀಲಿ ಅಂತ ನಾನು ಅವರಲ್ಲಿ ಬೇಡಿಕೊಳ್ತೇನೆ. ಇವತ್ತು ನಾವು ಇಲ್ಲಿ ಇಫ್ತಾರ್ ಕೂಟಕ್ಕೆ ಸೇರಿದ್ದೇವೆ. ನನ್ನ ಪ್ರಾಯದವರು ಬಹುಶಃ ಸ್ವಲ್ಪ ವರ್ಷ ಹಿಂದೆ ನೋಡಿದರೆ ಮುಸ್ಲಿಮರು ಉಪವಾಸ ಮಾಡ್ತಿದ್ರು, ಹಿಂದೂಗಳು ದೀಪಾವಳಿ ಆಚರಿಸ್ತಿದ್ರು, ಕ್ರಿಶ್ಚಿಯನರು ಕ್ರಿಸ್ಮಸ್ ಆಚರಿಸ್ತಿದ್ರು. ಆದರೆ ಇಂಥ ಒಟ್ಟಿಗೆ ಸೇರಿ ಮಾಡುವ ಕಾರ್ಯಕ್ರಮಗಳು ಇರಲಿಲ್ಲ. ಎಲ್ಲಿಯೋ ನಮ್ಮ ಮನೆ ಪಕ್ಕದವರೊಟ್ಟಿಗೆ ನಾವು ಹಬ್ಬವನ್ನು ಆಚರಿಸ್ತಿದ್ದೇವೆ, ಸಿಹಿ ತಿಂಡಿಗಳನ್ನು ಹಂಚ್ತಿದ್ದೆವು, ಅದೇ ಅಷ್ಟು ನನಗೆ ನೆನಪಿದೆ. ಆದರೆ ಇತ್ತೀಚಿನ ದಿನಗಳ ಈ ಬೆಳವಣಿಗೆ ನೋಡುವಾಗ ನನಗೆ ಅನಿಸ್ತದೆ, ನಮ್ಮ ಪ್ರಕೃತಿ ಆಟೋ ಕಂಟ್ರೋಲ್ ಮೋಡಲ್ಲಿದೆ, ಆಟೋ ಕರೆಕ್ಷನ್ ಮೋಡಲ್ಲಿದೆ. ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ನಮ್ಮ ಮಧ್ಯದಲ್ಲಿ ಎಷ್ಟು ವಿಷ ಬೀಜಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಮ್ಮನ್ನು ಮನುಷ್ಯರನ್ನು ಧರ್ಮದ ಆಧಾರದಲ್ಲಿ ಬೇರೆ ಬೇರೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಮ್ಮಲ್ಲಿ ವೈರುಧ್ಯವನ್ನು ಅವರು ಬೋಧಿಸ್ತಾರೆ. ಜಾತಿ ಮತದ ಭೇದದಲ್ಲಿ ನಮ್ಮನ್ನು ಮನುಷ್ಯರಾಗಿ ನೋಡದೆ ಬೇರೆ ಬೇರೆ ವಿಷಯದಲ್ಲಿ ನಮ್ಮನ್ನು ಬೇರ್ಪಡಿಸಲಿಕ್ಕೆ ಪ್ರಯತ್ನ ಮಾಡ್ತದೆ. ಆ ಸಮಯದಲ್ಲಿ ಪ್ರಕೃತಿ ಸ್ವಾಭಾವಿಕವಾಗಿ ಆಟೋ ಕರೆಕ್ಷನ್ ಮೋಡಲ್ಲಿ ಹೋಗ್ತದೆ. ಇಂಥ ಸಂದರ್ಭಗಳನ್ನು ಅದು ನಮಗೆ ದಯಪಾಲಿಸ್ತದೆ. ಇಲ್ಲಾಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಹೇಳ್ತಾರೆ, ಕೋಮುವಾದಿಗಳು ಹೇಳ್ತಾರೆ, ನೀವು ಒಟ್ಟಿಗೆ ಸೇರಲೇಬಾರ್ದು, ಅವರು ಆ ಧರ್ಮದವರು ಆ ದೇಶದವರು, ಈ ಧರ್ಮದವರು ಆ ದೇಶದವರು, ನಾವು ಈ ಧರ್ಮದವರು ಮಾತ್ರ ಈ ದೇಶದವರು ಅಂತ ಬೋಧಿಸುವವರಿಗೆ ಬಹುಶಃ ಇದು ಒಂದು ಪಾಠ ಇರಬೇಕು. ಯಾಕೆಂದ್ರೆ ದೇವರೇ ಇದನ್ನು ಮಾಡಿಸಿ ತೋರಿಸುವುದು. ನಮ್ಮಲ್ಲಿ ಜಾತಿ ಮತದ ಭೇದ ಭಾವ ಇಲ್ಲ.
ನಾವು ಎಲ್ಲರೂ ಒಂದೇ ಅಂತ ದೇವರು ಬಹುಶಃ ಈ ಇಂಥ ಕಾರ್ಯಕ್ರಮಗಳ ಮುಖಾಂತರ ನಮಗೆ ತೋರಿಸಿಕೊಡ್ತೇವೆ. ಇಲ್ಲದ್ರೆ ಇತ್ತೀಚಿನ ವರ್ಷಗಳಲ್ಲಿ ನೀವು ನೋಡಿದ್ರೆ, ಎಲ್ಲೆಲ್ಲೂ ನೋಡಿದ್ರೆ ನೀವು ಸೌಹಾರ್ದ ಇಫ್ತಾರ್, ಬಂಧುತ್ವ ಕ್ರಿಸ್ಮಸ್, ಅಂತರ್ಧಾರ್ಮೀಯ ದೀಪಾವಳಿ ಅಂತ ನಾವು ಆಚರಿಸ್ತಿದ್ದೇವೆ. ಬಹುಶಃ ಒಂದು ಕಡೆಯಲ್ಲಿ ಅಲ್ಲ, ಈಗ ಇದೇ ಸಮಯದಲ್ಲಿ ಕಮ್ಮಿಯಲ್ಲಿ ಮಂಗಳೂರಿನಲ್ಲಿ 25-30 ಕಡೆಯಲ್ಲಿ ಇಂಥ ಇಫ್ತಾರ್ ಕೂಟಗಳು ನಡೀತಾ ಇರ್ತೇವೆ. ಇದರ ಅರ್ಥ ಏನು? ನೀವು ಏನನ್ನೂ ಹೇಳಿ ನಮ್ಮನ್ನು ಬೇರ್ಪಡಿಸಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ಇಂಥ ಕಾರ್ಯಕ್ರಮಗಳು ಎದ್ದು ತೋರಿಸ್ತೇವೆ. ನಾವು ಭಾರತೀಯರು, ನಾವು ಎಲ್ಲವನ್ನು ಸಹಿಸುವವರು. ನಾವು ನಮ್ಮ ಒಳಗೆ ವಿಷದ ಬೀಜ ಬಿತ್ತಿ ನಮ್ಮನ್ನು ಬೇರ್ಪಡಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ ಅಂತ ಬಹುಶಃ ಇಂಥ ಕಾರ್ಯಕ್ರಮಗಳು ಎತ್ತಿ ತೋರಿಸ್ತೇವೆ. ನಾವು ಇಂಥ ಕಾರ್ಯಕ್ರಮಗಳು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ನಮ್ಮನ್ನು ಯಾರು ಬೇರ್ಪಡಿಸಲಿಕ್ಕೆ, ನಮ್ಮಲ್ಲಿ ಯಾರು ವಿಷದ ಬೀಜ ಬಿತ್ತಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವರನ್ನು ನಾವು ಸೋಲಿಸಬೇಕು ಅಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ. ನಮಗೆ ನಮ್ಮ ಈ ದೇಶದ ನಾಗರಿಕರಾಗಿ ಇರುವಾಗ ನಮ್ಮಲ್ಲಿ ಇರುವುದು ಒಂದೇ ಒಂದು ಪವಿತ್ರ ಪುಸ್ತಕ, ಅದು ಸಂವಿಧಾನ. ಈ ಸಂವಿಧಾನವನ್ನು ನಾವು ಬೈಪಾಟಾಗಿ ಕಲಿತರೆ ಖಂಡಿತವಾಗಿ ಈ ದೇಶದಲ್ಲಿ ಯಾರ ಭಯ ಪಡದೆ ನಾವು ಜೀವಿಸಲಿಕ್ಕೆ ಸಾಧ್ಯತೆ ಉಂಟಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮಗೆ ಈ ಸಂವಿಧಾನನೇ ಮುಖ್ಯ. ನಮ್ಮ ನಮ್ಮ ಧರ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ ಮುಖ್ಯ, ನಮ್ಮ ಮನೆಯ ಒಳಗೆ ಮುಖ್ಯ. ಇಂಥ ಸಂದರ್ಭದಲ್ಲಿ ಒಟ್ಟಿಗೆ ಸೇರಿ ಹಬ್ಬಗಳನ್ನು ಆಚರಿಸಲಿಕ್ಕೆ ಅದು ನಮಗೆ ಒಂದು ಆಧಾರ ಆಗ್ತವೆ. ಆದರೆ ನಮ್ಮ ದೇಶದಲ್ಲಿ ಏನು ಭಯವಿಲ್ಲದೆ ಎದೆ ಮುಂದೆ ಇಟ್ಟುಕೊಂಡು ಧೈರ್ಯದಿಂದ ಮುಂದೆ ಸಾಗಿಸಲಿಕ್ಕೆ ಖಂಡಿತವಾಗಿಯೂ ನಮಗೆ ಸಂವಿಧಾನನೇ ನಮಗೆ ಒಂದು ಆಧಾರ ಸ್ತಂಭ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಸಂದರ್ಭದಲ್ಲಿ ಇಲ್ಲಿ ಒಟ್ಟು ಸೇರಿದ ಎಲ್ಲ ಧರ್ಮದವರಿಗೂ, ಪ್ರತ್ಯೇಕವಾಗಿ ಮುಸ್ಲಿಂ ಬಾಂಧವರಿಗೆ, ಅವರಿನ್ನು 2-3 ದಿನದಲ್ಲಿ ಈ ಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಈ ಉಪವಾಸ ಕೂಟದಲ್ಲಿ, ಉಪವಾಸ ಮುರಿಯೋ ಕೂಟದಲ್ಲಿ ನಮ್ಮನ್ನು ಕರೆದು ಅವರ ಈ ಸಂತೋಷ ಹಬ್ಬ ಬರುವ ಹತ್ತಿರ ಬರುವ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಅವರ ಸಂತೋಷವನ್ನು, ಹಬ್ಬವನ್ನು ಆಚರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಲ್ ಕಸ್ವಾ ಫ್ರೆಂಡ್ಸ್ ಇವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆಯೂ ಕೂಡ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು. ಯಾರು
ಇಫ್ತಾರ್ ಮತ್ತು ಉಪವಾಸ ನನ್ನ ಜೀವನದ ಒಂದು ಪ್ರಮುಖ ಒಂದು, ನಾನು ನನ್ನ ಜೀವನದಲ್ಲಿ ಅಳವಡಿಸಿದ್ದೇನೆ ಎಂದು ಹೇಳಲು ನನಗೆ ತುಂಬ ಸಂತೋಷ ಆಗ್ತದೆ. ಕಳೆದ ಒಂದು 40 ವರ್ಷಗಳಿಂದ ನಾನು ಯಾರಿಗೂ ಗುಟ್ಟು ಯಾವುದೇ ಗದ್ದಲಿಲ್ಲದೆ ನಾನು ಇಫ್ತಾರನ್ನು ಆಚರಣೆ ಮಾಡ್ತಾ ಬಂದಿದ್ದೇನೆ. ಒಂದೇ ನನ್ನ ಮನೆಯಲ್ಲಿ, ತಪ್ಪಿದರೆ ಮಸೀದಿಯಲ್ಲಿ. ಪ್ರತಿ ವರ್ಷ 40 ವರ್ಷಗಳಿಂದ ಸತತವಾಗಿ ಯಾವುದೇ ಪ್ರಚಾರ ಇಲ್ಲದೆ ಈ ಇಫ್ತಾರವನ್ನು ನಾನು ಆಚರಣೆ ಮಾಡ್ತಾ ಬಂದಿದ್ದೇನೆ. ಹಾಗೆಯೇ ಇಫ್ತಾರ್ ಮತ್ತು ಉಪವಾಸದಲ್ಲಿ ನನಗೆ ನನ್ನ ಜೀವನದಲ್ಲಿ ಮಹತ್ವ. ನಾನು ಪ್ರತಿ ವಾರದಲ್ಲಿ ಕಪ್ಪು ತಿಂಗಳಲ್ಲಿ 2 ದಿವಸ ಉಪವಾಸ ಹಿಡಿತೇನೆ, ಇಲ್ಲದಿದ್ದರೆ ಪ್ರತಿ ಮಂಗಳವಾರ 1 ದಿವಸ ಉಪವಾಸ ಹಿಡಿತೇನೆ.
ಇದು ನನ್ನ ಜೀವನದಲ್ಲಿ ನಾನು ಅಳವಡಿಸಿದ್ದು. ಯಾಕೆಂತ ಹೇಳಿದರೆ ಬೈಬಲಲ್ಲಿ ಹೇಳ್ತಾರೆ, ನೀವು ಉಪವಾಸ ಹಿಡಿದು ನೀನು ಪ್ರಾರ್ಥನೆ ಮಾಡಿದರೆ ಖಂಡಿತ ನಿನಗೆ ಸಿಗ್ತದೆ. ಮುಸ್ಲಿಮರು ಉಪವಾಸ ಹಿಡಿತಾರೆ, ಉಪವಾಸ ಹಿಡಿದು ಅವರು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದರಿಂದ, ಪ್ರಾಯಶ್ಚಿತ್ತ ಮಾಡಿದರಿಂದ ಅವರ ಪಾಪವೂ ಪರಿಹಾರ ಆಗ್ತದೆ. ಅವರು ದಾನ ಧರ್ಮ ಮಾಡ್ತಾರೆ. ಇದು ದಾನ ಧರ್ಮ ಮಾಡಿದರಿಂದ, ಉಪವಾಸ ಮಾಡಿದರಿಂದ ಇನ್ನೊಬ್ಬನ ಹಸಿವೇನು, ಹಸಿವಿನಿಂದ ಇರುವವನ ಕಷ್ಟ ಏನು ಎಂದು ಅವರಿಗೆ ಗೊತ್ತಾಗ್ತದೆ. ಈ ಖಾಲಿ ಉಪವಾಸ ಹಿಡಿದರೆ ಸಾಕಾಗುವುದಿಲ್ಲ. ಈಗ ಜಗದ್ಗುರು ಪೋಪರು ಹೇಳಿದ್ದಾರೆ, ನೀವು ಉಪವಾಸ ಮಾಡಿ, ಪ್ರಾಯಶ್ಚಿತ್ತ ಮಾಡಿ, ಪ್ರಾಯಶ್ಚಿತ್ತ ಮಾಡಿ ಬೇರೆಯವರಿಗೆ ದಾನ ಧರ್ಮವನ್ನು ಮಾಡಿ ಹೇಳಿದ್ದಾರೆ. ಮುಸ್ಲಿಮರು ಉಪವಾಸ ಹಿಡಿತಾರೆ, ದಾನ ಧರ್ಮವನ್ನು ಮಾಡುತ್ತಾರೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಲು ಒಂದು ಒಳ್ಳೆಯ ಒಂದು ಸಮಯ. ಇನ್ನೊಂದು ಧರ್ಮದ ಬಗ್ಗೆ ನಾವು ಟೀಕೆ ಮಾಡುವುದಕ್ಕಿಂತ ಇನ್ನೊಂದು ಧರ್ಮದ ಬಗ್ಗೆ ನಾವು ಅರಿತುಕೊಳ್ಬೇಕು. ಆ ಧರ್ಮದಲ್ಲಿ ಏನು ಬರೆದಿದ್ದಾರೆ, ಏನು ಆ ಧರ್ಮದಲ್ಲಿ ಒಳ್ಳೆತನ ಉಂಟು ಎಂದು ಪ್ರತಿಯೊಂದು ಧರ್ಮದವರು ನಾವು ತಿಳ್ಕೊಳ್ಬೇಕು. ಅದಕ್ಕೆ ನಮ್ಮ ಮದರ್ ತೆರೇಸಾ ವಿಚಾರ ವೇದಿಕೆ ಅಧ್ಯಕ್ಷರು ಎಲ್ಲರನ್ನು ಒಗ್ಗೂಡಿಸಿ ಪ್ರತಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ದೀಪಾವಳಿ ನಾವು ಆಚರಣೆ ಮಾಡ್ತೇವೆ. ಯಾಕೆ ದೀಪಾವಳಿ? ದೀಪದಿಂದ ದೀಪವ, ನಮ್ಮ ಇಡೀ ಜಗತ್ತನ್ನು ನಾವು ಹೇಗೆ ಬೆಳಗಿಸುವುದು, ಹೇಗೆ ಒಗ್ಗಟ್ಟನ್ನು ಮಾಡುವುದು ಎಂದು ಹೇಳಿ ಒಗ್ಗಟ್ಟಿನ ಮಂತ್ರವನ್ನು ಸಾರುವುದಕ್ಕೋಗಿ ದೀಪಾವಳಿಯನ್ನು ಆಚರಣೆ ಮಾಡ್ತೇವೆ. ಹಾಗೆಯೇ ಕ್ರಿಸ್ಮಸ್ ಹಬ್ಬ, ಇವತ್ತು ಇಫ್ತಾರ್ ಹಬ್ಬಕ್ಕೆ ನಾವು ಬಂದಿದ್ದೇವೆ. ಹಾಗೇನೆ ಈಗ ರಾಯ್ ಕಾಸ್ಟೆಲಿನೋ ಹೇಳಿದ ಪ್ರಕಾರ ನಮ್ಮ ಈ ಸಾಮರಸ್ಯ ಗಟ್ಟಿಯಾಗಲಿ, ನಮ್ಮಲ್ಲಿ ಪ್ರೀತಿ ಹರಡಲಿ. ಇನ್ನು ಮುಂದೆಯೂ ನಾವೆಲ್ಲರೂ ಒಗ್ಗಟ್ಟಿನಿಂದ ಒಂದು ಒಳ್ಳೆಯ ನಮ್ಮ ದೇಶವನ್ನು ಕಟ್ಟೋಣ ಅಂತ ಹೇಳುತ್ತಾ ನನ್ನ
ಒಂದು ದಾಸರು ಹೇಳಿದ್ದಾರೆ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ಕೊಂಡು. ನಾವು ಪಾಲಿಸಬೇಕಾದದ್ದು ಧರ್ಮ ಹಲವು, ಆದರೆ ಮಾನವ ಧರ್ಮ ಒಂದು. ನಾವೆಲ್ಲ ಮಾನವರು, ನಮಗೆಲ್ಲರಿಗೂ ಒಂದೇ ಧರ್ಮ. ಬೇರೆ ಬೇರೆ ಧರ್ಮಗಳಲ್ಲಿ ಇವು ಹೇಳಿರುವುದು ಒಳ್ಳೆಯದನ್ನು ಬಯಸು, ಸಮಾಜಕ್ಕೆ ಒಳ್ಳೆಯದು ಮಾಡು, ಸಮಾಜದಲ್ಲಿ ನೀನು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಇರು ಅಂತ ಹೇಳ್ಕೊಂಡು ಹೇಳಿರೋದು. ಯಾವುದೇ ಧರ್ಮದಲ್ಲಿ ನೀನು ಮತ್ತೊಬ್ಬನನ್ನು ದ್ವೇಷಿಸು ಅಂತ ಎಲ್ಲಿ ಹೇಳ್ತಾ ಇಲ್ಲ. ಯಾವ ಧರ್ಮವೂ ಅದನ್ನ ದ್ವೇಷ, ಅಸೂಯೆ ಇದುಗಳಿಗೆಲ್ಲ ಇಂಬು ಕೊಡೋದಿಲ್ಲ. ಎಲ್ಲ ಧರ್ಮಗಳು ಅವರವರ ಮನಸ್ಸಿಗೆ, ಅವರವರ ಒಳಗೆ ಅವರು ಧರ್ಮಗಳನ್ನು ಆಚರಿಸಲಿಕ್ಕೆ ಯಾರಿಗೂ ಅದಕ್ಕೆ ಆಕ್ಷೇಪಣೆ ಇಲ್ಲ. ಆದರೆ ನಾವು ಮಾನವರಾಗಿ ಜೊತೆ ಸೇರಿದಾಗ ಆ ಧರ್ಮ, ನಮ್ಮ ಏನು ಇದು ವಿರೋಧಾಭಿಪ್ರಾಯಗಳು ಅದೆಲ್ಲ ನಶಿಸಿ ಹೋಗ್ತವೆ. ಇಂಥ ಒಂದು ಕೂಟದಲ್ಲಿ ಅದನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ.